ಎಲ್ಲ ಪರಿಶೀಲನೆ ಮಾಡಿ ಈ ರೈತರ ಹೆಸರು ರೈತರ ಹೆಸರುಗಳನ್ನ ಪಹಣಿಯಲ್ಲಿ ದಾಖಲು ಮಾಡ್ಬೇಕಂತೇಳಿ ಅಧಿಕಾರಿಗಳಿಗೆ ಸೂಚಿಸಿದ್ರು ಕೂಡ ಇವರು ಇಲ್ಲಿ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ನ ಆದೇಶ ಪ್ರತಿಯನ್ನ ತೋರಿಸುವುದರ ಮೂಲಕ ಈ ಒಂದು ರೈತರನ್ನ ಹೆದರಿಸುವಂತ ಒಂದು ಕೆಲಸ ಇಲ್ಲಿ ನಡೀತಾ ಭಾಗಶಃ ನಡೀತಾ ಇದೆ. ಅದಕ್ಕಾಗಿ ಇವತ್ತು ನಾವು ಗಡಿನಾಡು ಸಮಾಚಾರದ ಸಂಪೂರ್ಣ ಮಾಹಿತಿಯೊಂದಿಗೆ ತಮಗೆ ನೀಡ್ತಾ ಇದ್ದೇವೆ ವೀಕ್ಷಕರೇ. ಕುಲ್ಲಳ್ಳಿ ಮತ್ತು ಕತ್ರಿದಡ್ಡೆ ಸುಮಾರು ಒಂಬತ್ತು ಹಳ್ಳಿಗಳ ಜನ ಇವತ್ತು ಸುಮಾರು ಹನ್ನೊಂದು ದಿವಸದಿಂದ ಇಲ್ಲಿ ನಿರಂತರ ಉಪವಾಸ ಸತ್ಯಾಗ್ರಹ ಹಗಲು ರಾತ್ರಿಯನ್ನು ನಡೆಸಿದ್ರು ಕೂಡ ಸೌಜನ್ಯಕ್ಕಾದರೂ ಒಬ್ಬ ಅಧಿಕಾರಿ ಕೂಡ ಬಂದು ಇಲ್ಲಿ ಇವರಿಗೆ ಯಾಕೆ ನೀವು ನಡೆಸ್ತಾ ಇದ್ದೀರಿ, ನಿಮ್ಮ ಮನವಿಯನ್ನು ತೆಗೆದುಕೊಂಡು ನಾವು ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸಚಿವರಿಗೆ ಕಳಿಸಿಕೊಡ್ತೇವೆ, ಅವರು ಪರಿಶೀಲನೆ ಮಾಡಿ ನಿಮಗೆ ಸೂಕ್ತ ಪರಿಹಾರವನ್ನು ಕಂಡುಕೊ ಕೊಡ್ತಾರೆ ಅನ್ನುವಂಥ ವಿಚಾರವನ್ನು ಕೊಡುವುದರಲ್ಲಿ ಇವತ್ತು ಅಧಿಕಾರಿಗಳು ವಿಫಲರಾಗಿದ್ದಾರೆ. ಇವತ್ತು ಭಾರತದ ಸಂವಿಧಾನ ಹೇಳ್ತದೆ, ನೀವೇನಾದರೂ ನಿಮಗೆ ನಿಮ್ಮ ಹಕ್ಕುಗಳಿಗೆ ತೊಂದರೆ ಆದರೆ ನೀವು ಹೋರಾಟವನ್ನು ಮಾಡಿ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟದ ಅಸ್ತ್ರವನ್ನ ಇವತ್ತು ಜನರಿಗೆ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಹೋರಾಟ ಕೂಡ ಸಂವಿಧಾನದ ಅಂಶಗಳು ಕೂಡ ಇಲ್ಲಿ ವಿಫಲವಾಗ್ತಿವೆ ಅನ್ನೋದನ್ನ ನಾವು ಕಾಣ್ತಾ ಇದ್ದೇವೆ. ಸೌಜನ್ಯಕ್ಕಾದರೂ ಇಲ್ಲಿಯ ಜನಪ್ರತಿನಿಧಿಗಳು ಅಧಿಕಾರಿಗಳು ಬಂದು ಇವ್ರನ್ನ ಮಾತಾಡಿಸಬೇಕಾಗಿತ್ತು, ಅಂತ ಯಾವುದೇ ಕೆಲಸ ಇಲ್ಲಿ ಇವತ್ತು ನಡೆದಿಲ್ಲ. ಇನ್ನಾದರೂ ಸಂಬಂಧಪಟ್ಟಂತ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಆಗಮಿಸಿ ಇವರ ಈ ಒಂದು ಸೂಕ್ತ ಪರಿಹಾರವನ್ನು ಒದಗಿಸಬೇಕಂತ ಹೇಳಿ ಗಡಿನಾಡು ಸಮಾಚಾರದ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ರಾಜ್ಯ ರೈತ ಸಂಘದ ಹಿರಿಯರಾಗಿರ್ತಕ್ಕಂಥ ಕಿಶೋರ್ ಮುಟಾರಿ ಅವರು ನಮ್ಮ ಜೊತೆಗಿದ್ದಾರೆ. ಈ ಕುರಿತು ಅವ್ರು ಏನ್ ಹೇಳ್ತಾರೆ ಅನ್ನೋದನ್ನ ತಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ಸರ್ ನಮಸ್ಕಾರ. ತಾವು ಈಗಾಗಲೇ ಸುಮಾರು ಹನ್ನೊಂದು ದಿನಗಳ ಕಾಲ ಒಂದು ಅಹೋರಾತ್ರ ಧರಣಿಯನ್ನ ಈ ಜನರನ್ನ ಕರ್ಕೊಂಡು ಮಾಡ್ತಾ ಇದ್ದೀರಿ ಸರ್. ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮತ್ತು ಈ ಆಡಳಿತವನ್ನು ನಡೆಸಿದ ಅಧಿಕಾರಿಗಳಿಗೆ ತಾವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಇಲ್ಲಿ ಹೇಳ್ಬೇಕಂದ್ರೆ ಬೆಳಗಾವಿ ಜಿಲ್ಲೆ ಖಾನಾಪುರ ಕಿತ್ತೂರು ತಾಲೂಕಿನ ಕುಳ್ಳೊಳ್ಳಿ ಗ್ರಾಮದ ಒಂಬತ್ತು ಹಳ್ಳಿಯ ರೈತರು ಸತತ ನಿರಂತರ ಹೋರಾಟ ಸುಮಾರು ಹತ್ತು ವರ್ಷದಿಂದ ಹೋರಾಟ ಮಾಡಿದರೂ ಇವರು ಹೋರಾಟಕ್ಕೆ ವಿಫಲ ಆಗ್ತಾಯಿದೆ. ಯಾವ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಸ್ಪಂದಿಸ್ತಾ ಇಲ್ಲ. ಒಂದನೇದ್ದು ನಾವು ಬ್ರಿಟಿಷರನ್ನ ಓಡಿಸಿದಂಥ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ ನಾಡಿನಲ್ಲಿ ಹುಟ್ಟಿದಂಥ ರೈತರು ಅದು ಹೋರಾಟ ಮಾಡಿದ ಸಂದರ್ಭದಲ್ಲಿ ಅವರು ಹಿಡಿದು ಕೊಟ್ಟಂಥವ್ರಿಗೆ ಒಂದು ಭೂಮಿ ಕೊಟ್ಟಂಥ ಸಾವಿರಾರು ಎಕರೆ ಭೂಮಿಯನ್ನು ಇವರು ಇವತ್ತು ರೈತರು ಉಳ್ತಾ ಇದ್ದಾರೆ. ರೈತರು ಅವರು ತಮ್ಮ ಗುಡ್ಗಾಡು ಪ್ರದೇಶನ ಫಲವತ್ತಾದ ಭೂಮಿಯನ್ನು ಮಾಡಿದ್ದಾರೆ. ನಾಲ್ಕು ತಲೆಮಾರುಗಳು ಅದರಲ್ಲಿ ಇವತ್ತು ಮರಣ ಹೊಂದಿದ್ದಾರೆ. ಈಗ ಐದನೇ ತಲೆಮಾರಿನವರು ಮಕ್ಕಳು ಈಗ ತಾವು ಭೂಮಿಯನ್ನು ಮಾಡ್ತಾ ಇದ್ದಾರೆ. ತಾವು ಸವಲತ್ತುಗಳು ಪಡೆಯೋ ಸಲುವಾಗಿ ಸರ್ಕಾರದ ಸವಲತ್ತುಗಳು ಮತ್ತು ಯಾವುದಾದ್ರೂ ಒಂದು ಸೌಲಭ್ಯ ಪಡಿಬೇಕಾದ್ರೆ ರೈತ ಕಾಲಮ್ನಲ್ಲಿ ತನ್ನ ಹೆಸರು ಇರಬೇಕು. ಆ ಕಾಲಮ್ ನಂಬರ್ ಒಂಬತ್ತು ಮತ್ತು ಹನ್ನೆರಡರಲ್ಲಿ ಸರ್ಕಾರಕ್ಕೆ ಅವರು ವಿನಂತಿ ಮಾಡ್ಕೋತಾ ಇದ್ದಾರೆ, ನಮ್ಮ ಪಹಣಿ ಪತ್ರಿಕೆಯಲ್ಲಿ ನಮ್ಮನ್ನು ಹೆಸರು ನೋಂದಣಿ ಮಾಡಿ ಅಂತೇಳಿ ಸುಮಾರು ಐದಾರು ವರ್ಷದಿಂದ ಹೋರಾಟ ಮಾಡಿದರು, ಅವ್ರಿಗೆ ಸ್ಪಂದಿಸ್ತಾ ಇಲ್ಲ. ಹಿಂದಿನ ಕಂದಾಯ ಸಚಿವರು ಕಾಗೋಡು ತಿಮ್ಮಪ್ಪನವರು ಪಿ ಟಿ ಶೀಟ್ ಮಾಡಿ ಸರ್ವೆ ಮಾಡಿ ಈಗಾಗಲೇ ಸರ್ಕಾರ ಆದೇಶ ಮಾಡಿದರು. ಇದುವರೆಗೆ ಅವರು ಮಾಡಲಿಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ ಅಧಿಕಾರಿಗಳು. ಏನು ದೇವ್ರ ವರ ಕೊಟ್ಟರು ಪೂಜಾರಿ ಕೊಡೋದಿಲ್ಲ ಅಂದಂಗೆ ಸರ್ಕಾರ ಮನಸ್ಸು ಮಾಡ್ತಾ ಇದ್ದಾವೆ, ಅಧಿಕಾರಿಗಳು ಮನಸ್ಸು ಮಾಡ್ತಾ ಇಲ್ಲ. ಇಲ್ಲಿ ಏನು ಆಗ್ತಾ ಇದೆ ಅನ್ನೋದಕ್ಕೆ ಈ ಹಿಂದೆ ಪಿ ಟಿ ಶೀಟ್ ರೆಡಿ ಮಾಡಿದಂಥ ಈ ಒಂದು ಕಾಗದ ಸಹ ಇಲ್ಲಿದೆ. ನಾವು ಈ ಒಂದು ರೈತರಿಗೆ ಹೋರಾಟಕ್ಕೆ ಬೆಂಬಲ ಕೊಡ್ಲಿಕ್ಕೆ ಬಂದಿದ್ದೇವೆ. ಆದರೆ ಈ ರೈತರಿಗೆ ಮಾಡು ಇಲ್ಲೋ ಮಡಿ ಅನ್ನುವಂಥ ಪರಿಸ್ಥಿತಿಗೆ ಬಂದು ತಲುಪಿದೆ. ಮುಂದಿನ ದಿನಗಳಲ್ಲಿ ಇವತ್ತು ರಾಯಣ್ಣನಿಗೆ ಗಲ್ಲಿಗೇರಿಸಿದಂಥ ಒಂದು ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ಆಗಮಿಸ್ತಾ ಇದೆ. ರೈತರು ತಮ್ಮ ಹಬ್ಬಗಳನ್ನು ಬಿಟ್ಟು ಸಂಕ್ರಾಂತಿ ಹಬ್ಬ ಹಾಗೂ ಇದು ಹಬ್ಬಗಳನ್ನು ಬಿಟ್ಟು ಇಲ್ಲಿ ಆಚರಣೆ ಮಾಡುವಂಥ ಪರಿಸ್ಥಿತಿ ತಂದೊಡ್ಡಿದ ಅಧಿಕಾರಿಗಳು ತಮಗೆ ತಿಳಿಬೇಕು. ಯಾಕಂದ್ರೆ ಒಬ್ಬರು ಮಹಿಳೆ ಇವತ್ತು ಮನಸ್ಸು ಮಾಡಿದರೆ ಏನು ಮಾಡ್ತಾಳೆ, ರೈತ ಮನಸ್ಸು ಮಾಡಿದರೆ ಏನು ಮಾಡ್ತಾರೆ ಅನ್ನೋದು ತಮಗೆ ಗಮನಕ್ಕೆ ಬರಬೇಕು. ತಮಗೂ ತಾಯಂದಿರು ಅಕ್ಕ ತಂಗಿಯರಿದ್ದಾರೆ, ರೈತರಿದ್ದಾರೆ. ನೀವು ರೈತರ ಕುಲದಿಂದನೇ ಬಂದಿದ್ದೀರಿ. ನಮ್ಮ ದೇಶದಲ್ಲಿ ಎಂಬತ್ತು ಪರ್ಸೆಂಟ್ ರೈತರ ಮಕ್ಕಳು ರೈತರನ್ನ ಅಧಿಕಾರಿಗಳದ್ರಿ. ಈ ತಹಸೀಲ್ದಾರು ರೈತನ ಮಗನ, ಡಿ ಸಿನೂ ರೈತನ ಮಗನ ಇವತ್ತು. ಆದ್ರೆ ಅನ್ನ ಹಾಕೋ ಅಂದ್ರೆ ಯಾವುದಾದ್ರೂ ರೈತ ಇದ್ರೆ ಅದು ರೈತ ಕುಲನ. ಮತ್ತು ಇದ್ರಾಗ ಪಕ್ಷಾತೀತಗಳು ಇರ್ತಾವ. ರೈತ ಕುಲದಲ್ಲಿ ಯಾವುದೂ ಪಕ್ಷ ಯಾವುದೂ ಜಾತಿ ಇಲ್ಲ. ಇವತ್ತು ನೋಡ್ರಿ, ಸಿಖ್ರು ಇದ್ರಾಗ ರೈತ ಸಂಘದಾಗ ಅದಾರ, ರೈತರಿದಾರ. ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅನ್ನೋದೇ ರೈತ ಇವತ್ತು ಭತ್ತ ಬಿತ್ತಾನ, ಅದು ದೊಡಿಯ ಭತ್ತ ಬಿತ್ತರ ದೊಡಿಯಾನ ಬರ್ತೈತಿ, ಕಬ್ಬು ಹಾಕಿದ್ರೆ ಕಬ್ಬ ಬರ್ತೈತಿ. ಹಂಗೆ ಎಲ್ಲ ಕುಲಗಳಲ್ಲಿ ರೈತ ಕುಲ ಒಂದೇ ಕುಲ. ಅದಕ್ಕಾಗಿ ಸರ್ಕಾರಗಳು ವಿಚಾರ ಮಾಡಬೇಕು. ನುಡಿದಂತೆ ನುಡಿದಂಥ ಸರ್ಕಾರ ಅಂತ ಹೇಳ್ತೀರಿ. ಸಿದ್ದರಾಮಯ್ಯವರು ಮೊನ್ನೆ ಇಲ್ಲಿ ನೂರಾರು ಕೋಟಿ ಖರ್ಚು ಮಾಡಿ ಒಂದು ಹಿಂದಿನ ನೂರು ನೂರು ವರ್ಷದ ಒಂದು ಗಾಂಧೀಜಿಯವರ ಅಧಿವೇಶನ ಒಂದು ಅಧ್ಯಕ್ಷತೆ ವಹಿಸಿದ್ದಕ್ಕಾಗಿ ಇಲ್ಲಿ ಒಂದು ಪ್ರತಿಮೆಯನ್ನು ನಿರ್ಮಾಣ ಮಾಡಿದಿರಿ. ಆ ಸಂದರ್ಭದಲ್ಲಿ ಕೇವಲ ಒಂದು ಐವತ್ತು ಕಿಲೋಮೀಟರ್ ಅಂತರ ಇರ್ಬೋದು, ಏನೋ ನಲ್ವತ್ತು ಕಿಲೋಮೀಟರ್ ಅಂತರ ಇದೆ. ತಮ್ಮ ಕಣ್ಣಿಗೆ ಇವ್ರು ರೈತರು ಕೂತಿದ್ದು ನಿಮ್ಗೆ ಗೊತ್ತಾಗಿಲ್ಲ. ಮತ್ತು ಅಧಿಕಾರಿಗಳು ನಿಮಗೆ ಡಿ ಸಿ ಅವ್ರು ಹೇಳಬೇಕಾಗಿತ್ತು, ರೈತರು ಒಂದು ಪ್ರತಿಭಟನೆ ಕೂತಿದಾರ, ಹಿಂದೆ ತಗೊಳ್ರಿ, ತಮ್ಮ ಬೇಡಿಕೆಗಳನ್ನು ಈಡೇರಿಸ್ದೆ ಅನ್ಬೇಕಾಗಿತ್ತು. ಅವ್ರು ಯಾಕಂತಂದ್ರೆ ರೈತರು ಇವತ್ತು ಮನಿ ಮಠ ಹೊಲ ಬಿಟ್ಟು ಇಲ್ಲಿ ಒಂದು ತಹಸೀಲ್ದಾರ್ ಕಚೇರಿ ಮುಂದೆ ಇವತ್ತು ಹನ್ನೊಂದನೇ ದಿವಸ ಕೂತಿದಾರ. ನೀವು ಇನ್ನೂ ಹತ್ತು ದಿವಸ ಕೂತರು ಇವ್ರು ಏನು ಮಾಡ್ತಾರಂತ ತಿಳಿದಿರ್ಬೋದು. ಇನ್ನು ನಮ್ಮ ಮುಂದಿನ ನಡೆ ವಿಧಾನಸೌಧ ಕಡೆ ಪಾದಯಾತ್ರೆಯನ್ನು ಹಮ್ಮಿಕೋತೀವಿ ಮತ್ತು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಕೈಕೋತೇವೆ ಅಂತೇಳಿ ನಾನು ಹೇಳಿ ಬಯಸ್ತಾ ಇದ್ದೀನಿ.
ಸರ್, ಈಗ ಕಾಗೋಡು ತಿಮ್ಮಪ್ಪನವರು ಕಂದಾಯ ಸಚಿವರಿದ್ದಾಗ ಸ್ವತಃ ಇವರು ಜಮೀನುಗಳಿಗೆ ಹೋಗಿ ಅಲ್ಲಿ ಪಿ ಟಿ ಶೀಟು ಮತ್ತು ಈ ರೈತರ ಹೆಸರನ್ನು ದಾಖಲು ಮಾಡ್ರಿ ಅಂತ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಮತ್ತು ಆ ಸೂಚನೆ ಮತ್ತು ಆ ಆದೇಶ ಇವತ್ತ ಇಲ್ಲಿ ಪಾಲನೆ ಆಗಿದ್ದ ಆಗೈತೋ ನಿಲ್ಲೋ?
ಇಲ್ಲ, ಆಗಿಲ್ಲ.
ಮತ್ತೆ ಯಾಕಾಗಿಲ್ಲ?
ಗಾಳಿಗೆ ತೂರಿದ್ದಾರೆ ಇವ್ರು ಅಧಿಕಾರಿಗಳು,
ಸರ್ಕಾರದ ಕಂದಾಯ ಸಚಿವರ ಆದೇಶವನ್ನೇ ಇವತ್ತು ಅಧಿಕಾರಿಗಳು ಗಾಳಿಗೆ ತೂರಿದ್ದಾರೆ.
ಗಾಳಿಗೆ ತೂರಿದ್ದಾರೆ. ಮತ್ತು ಜನಪ್ರತಿನಿಧಿಗಳು ಮಾತು ಕೇಳಿ ಇದೊಂದು ಹಿಂದೇಟು ಹಾಕ್ತಾರೆ ಅಧಿಕಾರಿಗಳು ಅನ್ನೋದ್ರೆ ಇದು ನಾಚಿಕೆತನ.
ಒಟ್ಟಾರೆ ಇಲ್ಲಿ ರೈತರನ್ನ ಮಾತಾಡಿ ಮಾತಾಡಿ.
ಯಾವತ್ತು ಕುಲ್ಲಳ್ಳಿಯ ಸುತ್ತಮುತ್ತಲಿನ ಒಂಬತ್ತು ಹಳ್ಳಿಯ ಹೆಣ್ಣು ಮಕ್ಕಳು, ನಮ್ಮ ತಾಯಂದಿರು, ಅಕ್ಕಂಗ್ಯರು, ಅಣ್ಣ ತಮ್ಮರು ಕಣ್ಣಿಗೆ ನಿದ್ದಿಲ್ದಂಗೆ ತಾಲೂಕು ಕಚೇರಿ ಮುಂದೆ ಸತ್ಯಾಗ್ರಹ ಮಾಡತ್ತಾರು. ಅದಕ್ಕೆ ಇನ್ನವರೆಗೆ ಇವತ್ತು ತಹಶೀಲ್ದಾರ್ ಇಲ್ಲೇ ಇದ್ದ ತಹಶೀಲ್ದಾರ ಇಲ್ಲಿ ಬಂದು ನಿಂತ ಸೌಜನ್ಯದಿಂದ ಮಾತಾಡುವಷ್ಟು ಸುಧಾ ಇಲ್ಲ. ಅದಕ್ಕೆ ಇನ್ನು ಎ ಸಿ ಅವರು ಬೈಲಹೊಂಗಲ್ದಾಗಿರ್ತಾರು, ಡಿ ಸಿ ಅವರು ಬೆಳಗಾವ್ದಾಗಿರ್ತಾರು. ಇವತ್ತು ಮಾನ್ಯ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿ ಅವರಿಗೆ ಈ ಸಭೆ ಮುಖಾಂತರ ಒಂದು ಎಚ್ಚರಿಕೆಯನ್ನು ಕೊಡ್ತೇನೆ. ಜನವರಿ ಇಪ್ಪತ್ತಾರಕ್ಕನ ಬಂದ ಇಲ್ಲಿ ತಾ ಕಿತ್ತೂರು ತಾಲೂಕು ಕಚೇರಿ ಮುಂದೆ ಧರಣಿ ಕುಂತ ಕುಂತಂಥ ಒಂಬತ್ತು ಹಳ್ಳಿಯ ಸ್ಥಳಕ್ಕೆ ಬಂದು ಇವರು ಮನವಿಯನ್ನು ತಗೋಬೇಕು. ಇಲ್ಲ ಅಂದರೆ ಅವರು ಬಂದ ಇಪ್ಪತ್ತಾರನೇ ತಾರೀಕು ಸೂಟಿ ಐತಂದ್ರೂ ಕೂಡ ತಮ್ಮ ಆಫೀಸ್ ಮುಂದಿನ ಧ್ವಜ ರೋಹಣ ಮಾಡಿ ಇಲ್ಲಿ ಬಂದ ಮನವಿಯನ್ನು ತಗೋಬೇಕಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ. ನನ್ನ ಹೆಸರು ನಿಂಗಪ್ಪ ದಿವಟಗಿ, ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರು. ಇವತ್ತಿನ ದಿವಸ ಒತ್ತಾಯ ಮಾಡ್ತೇನೆ, ಇಪ್ಪತ್ತಾರಕ್ಕನ ಬಂದು ಮನವಿ ತಗೋಬೇಕು.
ಹಾ, ಧನ್ಯವಾದಗಳು.